ನಮಸ್ಕಾರ ರೈತ ಮಿತ್ರರೇ, ಕೆಲವು ಜನ ನಿಮ್ಮ ತೋಟ ಹೇಗಿದೆ ತೋರಿಸಿ ಅಂತ ಹೇಳ್ಬಿಟ್ಟು ಕೇಳ್ತಾಯಿದ್ರು. ನೋಡಿ, ನಮ್ಮ ತೋಟ ಈ ಥರ ಇದೆ, ಮುಂದೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿಂದ ನಮ್ಮದು ಸ್ಟಾರ್ಟಿಂಗ್ ಇದೆ. ನೋಡಿ, ಇಂಥ ಬಿರುಗು ಬೇಸಿಗೆಯಲ್ಲೂ ಕೂಡ ಎಷ್ಟು ಹಸಿರಾಗಿದೆ. ಹೇಳ್ಬೋದು ಎಲ್ಲ ತೋಟನೂ ಇದೇ ಥರ ಇರ್ತವೆ ಅಂತ. ನೋಡಿ, ಇದೇ ನಮ್ಮ ಪಕ್ಕದ ತೋಟ ಇದು, ನೋಡ್ಬೋದು. ಇದು ಕೆಮಿಕಲ್ ಆಶ್ರಿತ ಅಂತೇಳಿದ್ರೆ ಇವರು ಕೊಟ್ಟಿಗೆ ಗೊಬ್ಬರ ಹಾಕೋದಿಲ್ಲ, DAP ಆ ಥರ ಗೊಬ್ಬರ ಹಾಕಿ ಇದು ಮಾಡ್ತಾರೆ. ನೋಡಿ, ಅದರೊಳಗೆ ನಿಮಗೆ ಬರೀ ಬೆಳೆದಿದೆ ಅಷ್ಟೇ, ಮರಗಳು ಬೆಳೆದಿದೆ ಅಷ್ಟೇ, ಅದರೊಳಗಡೆ ನಿಮಗೆ ಒಂಬಳೆ ಆ ಥರ ಯಾವುದೂ ಕೂಡ ಇಲ್ಲ. ನೋಡ್ಬೋದು, ಇಷ್ಟು ದೊಡ್ಡ ದೊಡ್ಡ ಗಿಡ ಆದರೂ ಕೂಡ ಆ ಥರದ್ದೇನಿಲ್ಲ. ಮುಂದೆ ನಾನು ಇದು ನಮ್ಮ ಹೊಲ ಅಂದರೆ ತೋಟ ಅಂತ ಹೇಳ್ಬೋದು. ನೋಡಿ, ನಿಮಗೆ ಈ ಅಡಿಕೆ ಗಿಡನ ನೋಡಿದ್ರೆ ನಿಮಗೆ ಆಶ್ಚರ್ಯ ಆಗ್ಬೋದು, ಎಷ್ಟು ವರ್ಷದ್ದು ಗಿಡ ಅಂತ. ಇದು ಬಂದ್ಬಿಟ್ಟು ಒಂದು ವರ್ಷದ ಮೇಲೆ 5 ತಿಂಗಳಾಗಿದೆ, ಅಂದರೆ ಒಂದೂವರೆ ವರ್ಷ, ಒಂದು ವರ್ಷದ ಗಿಡಗಳಿವು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಕಂಪ್ಲೀಟ್ ಸಂಪೂರ್ಣವಾಗಿ ಸಾವಯವ. ನೋಡಿ ಎಷ್ಟು ಹಸಿರಾಗಿದೆ, ಎಲ್ಲೂ ಕೂಡ ನಾವು ಕೆಮಿಕಲ್ನ ಆಶ್ರಿತವಾಗಿ ಬೆಳೆದಿಲ್ಲ. ನೋಡಿ, ಇದು ಬಂದ್ಬಿಟ್ಟು 4 ವರ್ಷದ ತೆಂಗಿನ ಗಿಡ, ತೋರಿಸ್ತೀನಿ. ನೋಡಿ, 4 ವರ್ಷದ ಗಿಡ ನೋಡಿ, ಅಲ್ಲೇ ಒಂಬಳೆ ಆಗ್ತಾಯಿದೆ. ಮೊದಲನೇ ಬಾರಿಗೆ ಒಂಬಳೆ ಹೊಡಿತಾ ಇದೆ. ಕೆಲವೊಂದು ಗಿಡದಲ್ಲಿ ನಾಳೆ ಅರ್ಧಕ್ಕರ್ಧದಷ್ಟು ಪ್ರಮಾಣದಲ್ಲಿ ಒಂಬಳೆ ಒಡೆದು ಹೊರಗಡೆ ಬಂದಿದೆ. ನೋಡಿ, ಇದು ಫಸ್ಟ್ ಒಂಬಳೆ. ಇದೇ ಮರದಲ್ಲಿ ಇನ್ನೊಂದು ಒಂಬಳೆನೂ ಕೂಡ ಬಿಟ್ಟಿದೆ. ನೋಡಿ, ನೋಡಿ, ಸಂಪೂರ್ಣವಾಗಿ ಸಾವಯವ, ಯಾವುದೇ ರೀತಿಯ ಕೆಮಿಕಲ್ನ ಇದಕ್ಕೆ ಬಳಕೆ ಮಾಡಿಲ್ಲ. ನೋಡಿ ಯಾವ ಪ್ರಮಾಣದಲ್ಲಿದೆ. 2 ಕೈ ಹಿಡಿದ್ರೆ ಒಂದು ಇದು ಬುಡ ಆಗುತ್ತೆ. ಈ ಥರ ಯಾವಾಗ ಬರುತ್ತೆ ಅಂತ ಸದೃಢವಾಗಿ ಬುಡ ಸಾವಯವದಲ್ಲಿ ಬೆಳೆದಾಗ ಮಾತ್ರ ಬರುತ್ತೆ.
ಸಂಪೂರ್ಣವಾಗಿ ಡ್ರಿಪ್ ಲೈನ್ ಮಾಡಿದ್ದೀನಿ. ಒಂದು ಗಿಡ ಅಲ್ಲ, ಸಂಪೂರ್ಣವಾಗಿ ಅದೇ ಥರನೇ ಬಂದಿದೆ. ಕೆಲವೊಂದು ಅಲ್ಲಿ ಇಲ್ಲಿ ಹೋಗಿರೋಂಥದ್ದು, ಈ ಹಸುಗಳು ತುಳಿದಿರೋದು ಅಥವಾ ಈ ಕುರಿ ಇದು ಮಾಡಿರೋಂಥ ಗಿಡಗಳು ಮಾತ್ರ ಹೋಗುಣಿ ಆಗಿವೆ. ಅವು ಮಾತ್ರ ನಮಗೆ ಹೋಗುಣಿ ಥರ ಆಗಿವೆ. ಸಂಪೂರ್ಣವಾಗಿ ಒಂದೇ ಸಮಾನಾಂತರವಾಗಿವೆ. ಇದು ಇನ್ನೊಂದು ಭಾಗ ನೋಡಿ, ಹೊಸದಾಗಿ ಎಲ್ಲದರಲ್ಲೂ ಒಂಬಳೆ ಹೊಡೆದಿದೆ. 4 ವರ್ಷದ ತೆಂಗಿನ ಗಿಡಗಳು, 4 ವರ್ಷ 4.5 ವರ್ಷದ ತೆಂಗಿನ ಗಿಡಗಳು ಎಲ್ಲವೂ ಒಂಬಳೆ ಸಂಪೂರ್ಣವಾಗಿ ಆಗ್ತಾಯಿವೆ. ಮುಕ್ಕಾಲು ಭಾಗದಷ್ಟು ಒಂಬಳೆ ಆಗಿವೆ, ನೋಡ್ಬೋದು. ಎಲ್ಲ ಒಂಬಳೆ ಬರ್ತಾಯಿವೆ ನೋಡಿ. ಇವೆಲ್ಲ ಮೊದಲನೇ ಒಂಬಳೆಗಳು ಒಡೆದಿರೋಂಥದ್ದು ನೋಡಿ. ಸಂಪೂರ್ಣವಾಗಿ ಸಾವಯವ ಕೃಷಿಯಲ್ಲಿ ಮಾಡಿರೋದು ನೋಡಿ. ಕೈಯಲ್ಲೇ ತೆಗಿಬೋದು ಮಣ್ಣು. ಎಷ್ಟು ಮೃದುವಾಗಿದೆ ಮಣ್ಣು ಅಂದರೆ ತುಂಬಾ ಮೃದುವಾಗಿದೆ. ಏನಕ್ಕೆ ಅಂತ ಹೇಳಿದ್ರೆ ಬರೀ ಕಂಪ್ಲೀಟಾಗಿ ನಾವು ಸಾವಯವನೇ ಯೂಸ್ ಮಾಡಿದ್ದೀನಿ. ಸಾವಯವದಲ್ಲಿ ಯಾವುದು ಅಂತ ಹೇಳಿದ್ರೆ OWDC, ಅದೇ Waste Decomposer ಇದೆಯಲ್ಲ, ಅದನ್ನು ಬಳಕೆ ಮಾಡಿನೇ ನಾವು ಬೆಳೀತಾ ಇರೋದು. ಹಾಗಾಗಿನೇ ಇಷ್ಟೊಂದು ಗಿಡ ಹಸಿರಾಗಿರೋದು, ಅದ್ರ ತಕ್ಕನಾಗಿ ಅಷ್ಟು ಚೆನ್ನಾಗಿ ಬುಡಗಳು ಬೆಳೆದಿರೋದು. ಇನ್ನೊಂದು ಉದಾಹರಣೆ ಸಾವಯವದಲ್ಲಿ ಬೆಳೆಯೋದ್ರಿಂದ ಇದಾಗುತ್ತೆ ಅನ್ನೋದಕ್ಕೆ ಉದಾಹರಣೆ ಇಲ್ಲಿ ನೋಡಿ. ಇದಕ್ಕೆ ಯಾವುದೇ ರೀತಿಯ ಕೆಮಿಕಲ್ನ ಬಳಕೆ ಮಾಡಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬಾಳೆ ಎಡೆ. ಇದು ಏಲಕ್ಕಿ ಬಾಳೆ. ಮೋತಿ ನೋಡಿದ್ರೆ ಗೊತ್ತಾಗುತ್ತೆ ಇದರೊಳಗೆ ಎಷ್ಟು ಚಿಪ್ಪು ಬರ್ಬೋದು ಅಂತ, ಎಷ್ಟು ದೊಡ್ಡದಾಗಿದೆ.
ನೋಡಿ, ಒಂದು ಗಿಡದಲ್ಲಿ ಎಷ್ಟು ತೆಂಗಿನಕಾಯಿ ಬರ್ಬೋದು ಅಂತಕ್ಕೆ ಉದಾಹರಣೆ. ಗೊನೆ ತುಂಬಿ ಬರುತ್ತೆ. ಕ್ಯಾಮ್ರಾದಲ್ಲಿ ನೀಟಾಗಿ ಕಾಣಿಸ್ತಾ ಇಲ್ಲ. ಅದರೊಳಗೆ ಎಷ್ಟು ಒಂಬಾಳೆಯಲ್ಲಿ ಎಷ್ಟು ಕಾಯಿ ಇದೆ ಅಂದರೆ ಒಂದು 40ರಿಂದ 50 ಕಾಯಿ ಇದೆ. ಅಷ್ಟೊಂದು ಪ್ರಮಾಣದಲ್ಲಿ ಒಂಬಾಳೆಯಲ್ಲಿ, ಹೊಸ ಒಂಬಾಳೆಯಲ್ಲಿ ನಿಮಗೆ ಕಾಯಿ ಕಾಣಿಸ್ತಾ ಇದೆ. ಏನಕ್ಕೆ ಅಂದರೆ ಸಂಪೂರ್ಣವಾಗಿ ಸಾವಯವ. ನೋಡಿ, ಇನ್ನು ಮುಂದಿನ ವಿಡಿಯೋಗಳಲ್ಲಿ ಈ OWDC ಬಗ್ಗೆ ಮಾಹಿತಿನ ನೀಡ್ತಾ ಹೋಗ್ತೀನಿ. ಅದರಿಂದ ಉಪಯೋಗ ಏನು, ಇದು ಬಳಸೋದ್ರಿಂದ ಏನು ಆಗುತ್ತೆ ಅಂತ ತಿಳಿಸ್ತಾ ಹೋಗ್ತೀನಿ. ನಾನು ಬಳಕೆ ಮಾಡಿ ಅದರ ಉಪಯೋಗ ತಿಳ್ಕೊಂಡ ಮೇಲೆ ನಾನು ನಿಮಗೆ ತಿಳಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಇಷ್ಟು ದಿನ ನಾನು ಅದ್ರ ಬಗ್ಗೆ ಎಲ್ಲೂ ಕೂಡ ಯಾವುದೇ ವಿಡಿಯೋದಲ್ಲಿ ನಾನು ತಿಳಿಸಿರಲಿಲ್ಲ. ಉಪಯೋಗ ತಿಳ್ಕೊಂಡ ಮೇಲೆ ತಿಳಿಸ್ಬೇಕು ಅಂತ ಅನ್ನಿಸ್ತು, ತಿಳಿಸ್ತೇನೆ. ನೋಡಿ, ಇದಕ್ಕೆ ಸಂಪೂರ್ಣವಾಗಿ ಯಾವುದೇ ರೀತಿ ಕೆಮಿಕಲ್ ಬಳಸಿಲ್ಲ. ನೋಡಿ, ಎಲೆ ಎಷ್ಟು ದೊಡ್ಡದಾಗಿದೆ. ಅದೇ ಥರನೇ ಇದು ಬಂದು ಎರಡನೇ ಹಂತದಲ್ಲಿ, ಇವೆಲ್ಲ ಒಂದು ವರ್ಷದ ಗಿಡಗಳು ಎರಡನೇ ಹಂತದಲ್ಲೇ ಮಾಡಿರೋದು. ಈ ಭಾಗ ಮೇಲ್ಗಡೆ ಭಾಗದ್ದೆಲ್ಲ ಒಂದು ವರ್ಷದಾಗಿದೆ. ಇದು ಬಂದ್ಬಿಟ್ಟು ಒಂದು ವರ್ಷದ ಗಿಡಗಳು. ಅವಶ್ಯಕತೆ ಇಲ್ಲ ಅಂದರೂ ಕೂಡ ಕೆಮಿಕಲ್ ಬಳಸಿ ಭೂಮಿನ ಹಾಳು ಮಾಡ್ಕೊಳ್ಳೋದಕ್ಕಿಂತ ಸಾವಯವ ಪದ್ಧತಿಯಲ್ಲಿ ಭೂಮಿನೂ ಕೂಡ ಉಳಿಯುತ್ತೆ ಮತ್ತು ಗಿಡಗಳಿಗೆ ರೋಗ ಬಾಧೆ ಆಗೋದು, ಗಿಡಮಂಡಿಗೆ ರೋಗ ಬರೋದು ಎಲ್ಲದರಿಂದನೂ ಕೂಡ ಪ್ರೊಟೆಕ್ಷನ್ ಇರುತ್ತೆ. ಒಂದು ನಿಮಗೆ ಇಮ್ಯುನಿಟಿ ಬರುತ್ತೆ ಗಿಡಗಳಿಗೆ. ನಾನು ಸಾವಯವನೇ ರೆಕಮೆಂಡ್ ಮಾಡ್ತೀನಿ. ನೋಡಿ, ಈ ಥರ ನಿಮಗೆ ಸಾವಯವ ಮಾಡಿದ್ರೆ ಈ ಥರ ಸಂಪೂರ್ಣವಾಗಿ ಹೊಲ ಎಷ್ಟು ಸಮೃದ್ಧವಾಗಿರುತ್ತೆ ಅನ್ನೋದನ್ನು ನಿಮ್ಮ ಕಣ್ಣು ಮುಂದೆನೇ ನೋಡ್ಬೋದು. ನೀವಿಲ್ಲಿ ನೋಡ್ಬೋದು ಜೇನು ಯಾವ ರೀತಿ ಒಂಬಾಳೆಯಲ್ಲಿ ಮಕರಂದ ಇರ್ತಾಯಿದೆ ಅಂತ. ಇದರೊಂದಿಗೆ ಈ ವಿಡಿಯೋನ ಮುಗಿಸ್ತೀನಿ. ವಿಡಿಯೋಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತ ಮುಗಿಸ್ತೀನಿ. Thank you. ಬಾಯ್ ರೈತ ಮಿತ್ರರೇ.